ಸಂವಿಧಾನದಿಂದ ದೇಶ ಏಕತೆಯಿಂದ ಬದುಕುತ್ತಿದೆ: ತಹಶೀಲ್ದಾರ್ ಎಸ್. ಅಶ್ವಿನಿ. ಭಾರತದ ಎಲ್ಲ ಜಾತಿ, ಧರ್ಮ, ಭಾಷೆಯ ಜನರು ಇಂದು ಎಲ್ಲ ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡು ಆರ್ಥಿಕವಾಗಿ ಸಬಲರಾಗಲು ಸಾಧ್ಯವಾಗಿರುವುದು ಭಾರತ ಸಂವಿಧಾನದ ಶಕ್ತಿ ಎಂದು ತಹಶೀಲ್ದಾರ್ ಎಸ್. ಅಶ್ವಿನಿ ಹೇಳಿದ್ದಾರೆ. ಅವರು ಬುಧವಾರ ಪಟ್ಟಣದ ಅಡ್ಯಂತಾಯ ರಂಗಮಂದಿರದಲ್ಲಿ ತಾಲೂಕಾ ಆಡಳಿತ, ವಿವಿಧ ಇಲಾಖೆಗಳು ಹಾಗೂ ಸಂಘ ಸಂಸ್ಥೆಗಳು ಸಂಯುಕ್ತವಾಗಿ ಆಯೋಜಿಸಿದ್ದ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ್ದಾರೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂವಿಧಾನ ಎಂದರೆ ಎಸ್ಸಿ, ಎಸ್ಟಿಗೆ ಮಾತ್ರ ಮೀಸಲೆಂಬ ತಪ್ಪು ಕಲ್ಪನೆ ಇನ್ನೂ ಕೆಲವರಲ್ಲಿದೆ. ಇದನ್ನ ತಲೆಯಿಂದ ಕಿತ್ತು ಒಗೆಯಬೇಕು. ಹಿಂದೆ ಮಹಿಳೆಯರು, ಬಡವರು ಪ್ರಧಾನ ಪ್ರವಾಹಕ್ಕೆ ಬರಲು ಸಾಧ್ಯವಾಗ್ತಾ ಇರಲಿಲ್ಲ. ಆದರೆ ಇಂದು ಎಲ್ಲ ಜಾತಿ, ಧರ್ಮ, ಭಾಷೆಯ ಜನರು ಸಂವಿಧಾನದ ಹಕ್ಕು ಮತ್ತು ಸವಲತ್ತುಗಳ ಮೂಲಕ ಸಮಾನತೆಗೆ ತಲುಪ್ತಾ ಇದ್ದಾರೆ. ಸಮಾಜದಲ್ಲಿ ಸಾಮರಸ್ಯ ಬೆಳೆದು ಬರುತ್ತಿದೆ ಎಂದು ಹೇಳಿದ್ದಾರೆ. ವೈವಿಧ್ಯದಲ್ಲಿ ಏಕತೆ ಸಂವಿಧಾನದ ಆದರ್ಶ: ಬಿಇಒ ಮೀನಾಕ್ಷಿ. ಬಿಇಒ ಮೀನಾಕ್ಷಿ ಮಾತನಾಡಿ, ಬ್ರಿಟಿಷರ ಕಾಲದಲ್ಲಿ ನಮ್ಮ ದೇಶ ಅನೇಕ ಪ್ರಾಂತ್ಯಗಳಾಗಿ ಛಿದ್ರಗೊಂಡಿತ್ತು. ಸ್ವಾತಂತ್ರ್ಯ ಬಳಿಕ ಎಲ್ಲ ಪ್ರಾಂತ್ಯಗಳನ್ನು ಏಕರೂಪದ ರಾಷ್ಟ್ರವಾಗಿ ಒಗ್ಗೂಡಿಸುವ ದೊಡ್ಡ ಸವಾಲು ಎದುರಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರು ರಚಿಸಿದ ಸಂವಿಧಾನವು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂಬ ಆದರ್ಶದ ಮೂಲಕ ವೈವಿಧ್ಯದಲ್ಲಿ ಏಕತೆಯನ್ನ ಸಾಧ್ಯ ಮಾಡಿದೆ ಎಂದು ಹೇಳಿದ್ದಾರೆ. ಹಲವರು ಮುಖ್ಯ ಭಾಷಣವನ್ನ ಮಾಡಿ ಸಂವಿಧಾನದ ಮಹತ್ವಕ್ಕೆ ಒತ್ತನ್ನ ನೀಡಿದ್ದಾರೆ. ಕಾರ್ಯಕ್ರಮವನ್ನು ತಾಲೂಕು ಪಂಚಾಯಿತಿ ಇಒ ದಯಾವತಿ ಉದ್ಘಾಟಿಸಿದ್ದಾರೆ. ಸಂಸ್ಕೃತಿ ಚಿಂತಕ ಪ್ರಸನ್ನಗೌಡ, ಪಟ್ಟಣ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ರಮೇಶ್ ಹೊಸ್ಕೆರೆ, ಬಿಎಸ್ಪಿ ತಾಲೂಕಾ ಅಧ್ಯಕ್ಷ ಎಲ್ಬಿ ರಮೇಶ್ ಮಾತನಾಡಿದರು. ಛಲವಾದಿ ಮಹಾಸಭಾದ ಅಧ್ಯಕ್ಷ ಮಂಜುನಾಥ ಮತ್ತು ದಲಿತ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪಿಕೆ ಮಂಜುನಾಥ್, ಸಮಾಜ ಕಲ್ಯಾಣಾಧಿಕಾರಿ ಸೋಮಶೇಖರ್, ಮುಖ್ಯಸ್ಥರಾದ ಅಣ್ಣೇಗೌಡ, ಯುಬಿ ಮಂಜಯ್ಯ, ಗಿರೀಶ್ ಹೆಸ್ಗಲ್, ಸೀತಮ್ಮ, ಸರೋಜ, ವಿಜೇಂದ್ರ, ಬಕ್ಕಿ ರವಿ, ಬಕ್ಕಿ ಮಂಜು, ಕೃಷ್ಣ, ಹರೀಶ್ ಸೇರಿದಂತೆ ಇನ್ನೂ ಅನೇಕ ಗಣ್ಯ ವ್ಯಕ್ತಿಗಳು ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಪ್ರಕಾಶ್ ಬಕ್ಕಿ, PrajaPower TV, ಮೂಡಿಗೆರೆ.